ನರಸಿಗೆ ಕಾಣಿಸುತ್ತ
ತಾರೆ
ನೋಡೆ ರಮಣಿ ಹರುಷದಿತ್ತ ರೂಢಿ ಪಾಲ ಉಂಗುರ. ನೋಡೆ ರಮಣಿ ಹರುಷದಿಂದ ರೂಢಿ ಪಾಲ ಇತ್ತ ಉಂಗುರ.
ಹೌದು
ಗಾಢವನದಿ ಚೋರರಿರವ ಹುಡುಕಿ ಗೈದ ಸಾಹಸ. ಗಾಢವನದಿ ಚೋರರಿರವ ಹುಡುಕಿ ಗೈದೆ ಸಾಹಸ. ನೋಡೆ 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 ನೋಡೆ.
ರಮಣಿ
ಏನಪ್ಪ ಇಷ್ಟು ಸಂತೋಷ ಹಾ.
ಕಾರಣ ಉಂಟು ಎಂದಿನಂತೆ ಭಜನೆಯನ್ನ ಮುಗಿಸಿಕೊಂಡು ಮನೆಗೆ ಬರುವ ವೇಳೆಯಲ್ಲಿ ಮೊನ್ನೆ ನಾ ಕಾಡಿಗೆ ಹೋದೆ ಕಾಡಿನಲ್ಲಿ ಕಳ್ಳನೊಬ್ಬನನ್ನ ಕಂಡೆ ವಿಷಯವನ್ನ ಒಡೆಯನಿಗೆ ಹೇಳಿದೆ ಒಡೆಯ ಆ ಕಳ್ಳನನ್ನ ಸದೆಬಡಿದು ಆ ಕಳ್ಳನನ್ನ ಹಿಡಿಲಿಕ್ಕೆ ಸಹಾಯ ಮಾಡಿದಂತ ನನಗೆ ಈ ವಜ್ರದ ಉಂಗುರವನ್ನ ಉಡುಗೊರೆಯಾಗಿ ಕೊಟ್ಟಿದ್ದಾರೆ ಇವತ್ತಿಗೆ ನಮ್ಮ ಕಷ್ಟ ಎಲ್ಲ ಕಳೆಯಿತು
ಹಾ. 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 ಹ್ಮ್ ಹಾ. ವಜ್ರದುಂಗುರ ಇದು ರಮಣ ಇಲ್ಲಿಯವರಿಗಾಗಿ ಕಂಡದ್ದೇ ಇಲ್ಲ ವಜ್ರವನ್ನ ಆದ್ರೆ ಇದನ್ನು ನಮ್ಮ ಪಾಲಿಗೆ ಕೊಟ್ಟಿದ್ದಾರೆ ಅಂತಾದ್ರೆ ಹ.
ಹೌದೌದು ಆ. ಆ. ನೀ ಕಾಣುವುದೇನು ನಂಗೂ ವಜ್ರದುಂಗುರ ಇವತ್ತು ಪ್ರಥಮವೇ ಹೌದೌದೌದು ಆ.
ಅಲ್ವಾ ನಮ್ಮ ಯೋಗವೇ ಹೌದು ಇದುವರೆಗಾಗಿ ದೇವರಲ್ಲಿ ಬೇಡಿದ್ದೇವೆ ಹೇಗೆ ಕರುಣಿಸಬೇಕು ಕರುಣಿಸಿದ್ರು ತಡವಾದರೂ ಅಡ್ಡಿಲ್ಲ ಒಳ್ಳೆಯದನ್ನೇ ಕರುಣಿಸಿದ್ದಾನೆ ಅನ್ನುವುದಾಗಿ ತೃಪ್ತ ಭಾವನೆ ಉಂಟು.
ಆ. ಹೇಗೆ ಆ. ಆ. ಹೌದಲ್ಲ? ಹೌದು, ಯಾರು ಬಂದಾಗುಂಟಲ್ಲ.
ಅನಿತರಲಿರವಿ ವರ್ಮನ ಹೆಸರು ಕಾಪ ಪರಮ ಕರುಣಾಮಯಿಯೇ ಕೇಳಲೆ ಅರಸಾನಿತ್ತಿಗ ವಜ್ರದುಂಗುರ ಮರಳಿ ಪಡೆಯುವುದಕ್ಕಾಗಿ ಬಂದಿಗೆ ಕರುಣಿಸೆಂದ ಆ.
ನಮೋ
ಭಜನೆಯ ಮುಕುಂದ ಅಂತ ಹೇಳಿದ್ರೆ ನೀನೇ ತಾನೆ.
ಹೌದು.
ಒಳ್ಳೇದಾಗ್ಲಿ.
ಯಾರಯ್ಯ ನೀನು, ಯಾರಯ್ಯ ಯಾರಯ್ಯ, ಯಾಕಾಗಿ ನಮ್ಮ ಗುಡಿಸಲಿಗೈ ತಂದೆ? ಯಾರಯ್ಯ ನೀನು, ಯಾರಯ್ಯ ಅಯ್ಯ? ಯಾರು
ಆ ಭಗವಂತನ ಯಾವ್ದು ಕೊಡದಿದ್ರು ಒಳ್ಳೆ ಸ್ವರ ಕೊಟ್ಟಿದ್ದಾನೆ ಅವನು.
ಹೌದೌದು ಸ್ವಲ್ಪ ಸರಿಯಾಗ್ತಾ ಉಂಟು ಇನ್ನೂ ಸರಿಯಾಗಬೇಕು
ಅದು ಕಡಿಮೆ ಆದದ್ದು ಯಾಕಿರಬಹುದು
ಎಲ್ಲವೂ ಮೇಲಿರುವವರ ಪ್ರೇರಣೆ ಆ,
ಬಾರಯ್ಯ ಒಳ್ಳೇದಾಯ್ತು ಒಳ್ಳೆ ಹಾಡ್ತಿ ನೀನು ಒಳ್ಳೆ ಭಜನೆ ಮಾಡ್ತಿ.
ಆಯ್ತು ಬನ್ನಿ.
ಆದ್ರೆ ನೋಡು, ಭಜನೆಯಿಂದ ಎಷ್ಟು ಲಾಭ ನೋಡು.
ಭಜನೆಯಿಂದ
ಭಜನೆಯಿಂದಲೇ ಬದುಕುವುದಕ್ಕಾಗ್ತದೆ ಅನ್ನೋದನ್ನು ತೋರಿಸಿಕೊಟ್ಟವ ನೀನು.
ಹೌದೌದು ಭಜನೆಯಿಂದ ಶಾಂತಿ ಸಿಗ್ತದೆ, ಭಜನೆಯಿಂದ ನೆಮ್ಮದಿ ಆಗ್ತದೆ, ಭಜನೆಯಿಂದ ಭಗವಂತನನ್ನು ಕಾಣಬಹುದು, ಭಜನೆಯಿಂದ ಹೊಟ್ಟೆ ತುಂಬುತ್ತದೆ ಭಜನೆಯಿಂದಲೇ ಸಂತಾನವಾಗ್ತದೆ.
ಹ್ಮ್. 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 ಹ್ಮ್ ನನ್ಗೆ ಗೊತ್ತಿಲ್ಲದಲ್ಲ.
ಅಂದ್ರೆ ಭಜ ನಮ್ ಕಷ್ಟ ಇದ್ರೆ ಎಲ್ಲವೂ ಆಗ್ತದೆ ಬ- ಹೌದೌದು.
ಆ ದೇವರಲ್ಲಿ ಪ್ರಾರ್ಥಿಸಿದಾಗ ಆ ಭಾಗ್ಯವನ್ನು ಒದಗಿ ಬರ್ತದೆ ಇಬ್ಬರು ಗ- ಗಂಡ ಗಂಡ
ಭಜಕರ ಮನದ ಇಷ್ಟಾರ್ಥವನ್ನೆಲ್ಲ ಈಡೇರಿಸಿದ ಆ.
ಹೌದು ಹೌದು ನೋಡಿ ಹೌದು ನಾನು ಹೇಳ್ತೀನಿ ಹ.
ಹೆಂಡತಿಯ ಆ, ಇದು ಆ, ಮೊನ್ನೆ ಮೊನ್ನೆ ವಜ್ರದುಂಗುರ ಸಿಕ್ಕಿದಂತಲ್ಲ ನನಗೆ.
ಯಾವ್ದು ನನ್ನ ಭಾಗ್ಯ ಮಹಾರಾಜರನ್ನೇ ಕಳ್ಳನ್ನು ಹಿಡಿದು ಕೊಟ್ಟು ಮಹಾರಾಜರು ನಂಗೆ ವಜ್ರದ ಉಂಗುರವನ್ನು ಕೊಡುಗೆಯಾಗಿ ಕೊಟ್ಟಿದ್ದಾರೆ.
ಅಲ್ಲ. ಹ್ಮ್ ಹೌದಾ?
ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಕಳ್ಳನ ಪಿಡಿದೂತ ತಂದೆಯ ಉಂಗ್ರವಯ್ಯ ಅಯ್ಯ.
ಅಯ್ಯ ಯಾವತ್ತೂ ಹಾಗೆ ನಮಗೆ ಅರ್ಹತೆ ಇದ್ದಷ್ಟನ್ನು ಮಾತ್ರ ನಾವು ಉಳಿಸಿಕೊಳ್ಳಬೇಕಾಗುತ್ತದೆ ಯಾವುದು ಯಾರಲ್ಲಿದ್ರೆ ಚಂದವೋ ಅವರಲ್ಲಿದ್ರೆ ಚಂದ ವಜ್ರದುಂಗುರ ಅಲ್ವಾ ಮಹಾರಾಜನಿಗೆ ಕೊಟ್ಟದ್ದಲ್ವಾ ಅದು ಬೇರೆ ಯಾರದ್ದು ಅಲ್ಲ ನಮ್ಮ ಅಮ್ಮನದ್ದು ಆದ್ರಿಂದ ದಯವಿಟ್ಟು ಆ ಉಂಗುರ ಒಂದು ಕೊಡು ಪುಣ್ಯಾತ್ಮ
ಓ ಅಯ್ಯ ಹ. ಹೌದು ಅಡಿಯ ಹೌದೌದು ಹ, ಹ. ಹೌದು
ಕೊಡಲಾರೆ ಕೊಡಲಾರೆ ನಾನೀ ಉಂಗುರವ ಕೊಡಲಾರೆ ಕೊಡಲಾರೆ ನಾನೀ ಉಂಗುರವ ಬಡವನಾದರೂ ಬಾರೆ ಪಾರಿತೋಷಕವ ಬಡವನಾದರೂ ನಾನು ಪಾರಿತೋಷಕವ
ಕೊಡಲಾರೆ ನಾ ಕೊಡಲಾರೆ ಕೊಡಲಾರೆ ನಾ ಕೊಡಲಾರೆ ಕೊಟ್ಟರೆ ನನ್ನ ಹೆಂಡತಿ ನನ್ನನ್ನು ಬಿಡಲಾರಳಯ್ಯ ಕೊಡಲಾರೆ ನಾ ಕೊಡಲಾರೆ ಮುಕ್ಕಿತಿಂದ ತಮ್ ಮುಕ್ಕಿತಿಂದ ತಮ್ ಮುಕ್ಕಿತಿಂದ ತಮ್ ಆ, ನಾ ಕೊಡುದಿಲ್ಲ ಅದು ನಮ್ಮ ಒಡೆಯರು ನಂಗೆ ಸಂತೋಷದಿಂದ ಕೊಟ್ಟದ್ದು
ಏ ಮುಕುಂದ ಯಾಕೆ ಕೊಡುವುದಿಲ್ಲ ಆಯ್ತಪ್ಪ ನಿನಗೆ ಎಷ್ಟು ಹಣ ಬೇಕೋ ಅಷ್ಟನ್ನು ನಾನು ಕೊಡ್ತೇನೆ ಉಂಗುರ ಮಾತ್ರ ಕೊಡುದು ಹಾ.
ನನ್ನ ಹೆಂಡತಿ ಕೊಟ್ಟಾಯ್ತು ಸಂಘದಲ್ಲೆಲ್ಲ ಎಷ್ಟು ಸಾಲ ಉಂಟು ಗೊತ್ತುಂಟಾ
ಸಾಲ ಮಾಡಿರ್ಬಹುದು ಈಗ ಸಾಲ ತೀರಿಸುವುದಕ್ಕೆ ವಜ್ರದುಂಗುರ ಮಾರಾಟ ಮಾಡುದ ಆಯ್ತಪ್ಪ ವಜ್ರದುಂಗುರ ಮಾರಾಟ ಮಾಡುದು ನನಗೆ ಕೊಡಿ ನಾನು ಹಣ ಕೊಡ್ತೇನೆ
ಹೌದೌದು ಅದು ಕೊಡುವುದಿಲ್ಲ ನಿಮ್ ಹ? ನಿಮ್ ಕೊಡುವುದಿಲ್ಲ ಹಾ, ನಿಮ್ಗೆ ವಜ್ರದುಂಗ್ರ ಬೇಕು ಅಂತ ಆದ್ರೆ
ಕೈಗೆ ತೊಟ್ಟಾದ್ಮೇಲೆ ಕೊಡುವುದೇ ಇಲ್ಲ.
ಹಾ.
ನೀವು ಯಾರು ಕಳ್ಳನ್ನ ಹಿಡಿದು ಮಹಾರಾಜರು ಕೊಡಿ ಅವ್ರು ಕೊಡ್ತರು ಹೌದೌದು
ಹೌದಾ ಆ ಉಂಗುರ ನಮ್ಗೆ ಬೇಡ ಈ ಉಂಗುರವೇ ಬೇಕು
ಭಾಷೆ ಬರುದಿಲ್ವಾ ಏನಿಗೆ ಏನೋ ಪಾಪ ದೊಡ್ಡ ಮನುಷ್ಯನ್ ಗೌರವ ಕೊಟ್ಟು ಮಾತಾಡಿದ್ರೆ ನಮ್ಮನೆಗೆ ಬಂದ್ಕೊಡು ಮತ್ ನಾವು ಒಮ್ಮೆ ಹೇಳಿದ್ದು ಕೊಡುವುದಿಲ್ಲ ಅಂದ್ರೆ ಕೊಡುವುದಿಲ್ಲ ಕೊಡುವುದಿಲ್ಲ ಕೊಡುವುದಿಲ್ಲ
ಕೊಡುದಿಲ್ವಾ ಕೊಡುದಿಲ್ವಾ ಮುಚ್ಚೋಯ್
ಮೂರು ದಿನದೊಳಗೆ ಉಂಗುರವ ನೀಡದಿರೆ ಮಾರಿ ಗೌತಣವ ನೀಡುವೆ ನೆನದು ರೋಷದಲ್ಲಿ ರವಿವರ್ಮ
ಭಜನೆ ಮುಕುಂದ ಏ, ಏನ್ ಸ್ವರ ಏರ್ಸ್ತೀಯ
ಕೊಡುವುದಿಲ್ಲ ಏನು ಅರಿಯೆಯ ಎಂದ ಭುಜ ಬಲದ ಪರಾಕ್ರಮವ ಹೊರಯೇಸಿ ನೀ ನನ್ನನ್ನು ಗೆಲ್ಲಲಾರೆ ಹೆಂಡತಿ ಪಕ್ಕದೊಳಿರುತ್ತ ಬಾಯ್ಬಾರ್ದ ಕೊಯ್ದು ಅವಮಾನಿಸಬೇಡಯ್ಯ ಆ, ಆ, ಆ.
ಇಲ್ಲ
ಒಳ್ಳೆ ಹುಚ್ಚಿನ ಸಾವಾಸ ಆಯ್ತು ನನಗೆ ನನಗೆ ಇದೊಂದು ಬೇಡ ಇತ್ತು.
ಕೊಡುದಿಲ್ಲ
ಬರ್ದೇ ಇದ್ರೆ ಗತಿ ಇಲ್ಲ ನನಗೆ ನೋಡು ಮೂರು ದಿನದ ಒಳಗಾಗಿ ಆ ವಜ್ರದುಂಗುರ ನನ್ನ ಕೈ ಸೇರಿದ್ರೆ ಸರಿ ಇಲ್ಲದೆ ಇದ್ರೆ ನಿನ್ನನ್ನು ಕೊಂದಾದರೂ ನೆನ್ಪಿಟ್ಟುಕೋ ನಿನ್ನನ್ನು ಕೊಂದಾದರೂ ಆ ಉಂಗುರವನ್ನು ಪಡೆಯದೇ ಇದ್ರೆ ನಾನು ರವಿವರ್ಮ ಅಲ್ಲ.
ಕೊ- ಕೊಡುದಿಲ್ಲ ಹಾ. ಹಾ. ಹೋಗ ಹೋಗ ಮೂರು ದಿನದಲ್ಲಿ ನನ್ನನ್ನು ಕೊಲ್ತಾನಂತೆ ಒಳಿತು ಮಾಡು ಮನುಜ ನೀ ಇರೋದು ಮೂರು ದಿವಸ ಒಳಿತು ಮಾಡು ಮ-
ಹಾ.
ಭಜನೆ ಹೇಳ.
ಅ- ಅಲ್ಲ ನಾವು ಹಾಡು ನಂಗೆ ಯಾವ್ದು ನೆನಪಿ ಬರ್ತದ ನಾ ಹೇಳುದು ಇನ್ನೊಮ್ಮೆ ಆದ್ರೆ ಸರಿ ಮಾಡಿ ಹೇಳ್ತೆ ಬಾ ಒಳಿತು ಮಾಡು ಮನುಜ ನೀ ಇರುದು ಮೂರು ದಿವಸ.
ಇಂದು ಕೇಸರಿಯೊಡನೆ ಪರದಿ ಸಂಚರಿಸುತ್ತಲೇ.
ಗೈವುದು ಮಿತ್ರ ಉಂಗುರವು ದೊರೆ ದೊರೆಯದಿರೇ ಶಾಂತಗೊಳಿಸುವುದೆಂತು ಮಮ ಜನನಿ ಮನವಾ.
ಏ ಸರಿ ಏನಾಯ್ತು ಕೊಡ್ತೇನೆ ಅಂತ ನಾನು ಭಾವಿಸಿದ್ದೆ ಇಲ್ಲ ಬಹುಮಾನ ರೂಪವಾಗಿ ನಾನು ಪಡೆದದ್ದು ಕೊಡುವುದೇ ಇಲ್ಲ ಅಂತ ಹಠ ಹಿಡ್ದ
ಸಿಕ್ತಾ ಏನಂದ ಮುಕುಂದ ಕೊಟ್ನ ಹ. ಅಲ್ಲ ಅವನ ಹತ್ರ ಇದ್ದದ್ದು ಅಯ್ಯಪ್ಪ ಅಲ್ಲಿಂದ ಮುಂದೆ ಹೋಗ್ಲಿಲ್ಲಲ್ಲ ಇನ್ನು ಅವನು ಬೇರೆ ಕಡೆ ಹುಡುಕು ಕೆಲಸ ಇಲ್ಲ.
ಐತದೌದು ಇಲ್ಲ ಹೋಗ್ಲಿಲ್ಲ ಕೊಡುವುದೇ ಇಲ್ಲ ಅಂತ ಸ್ವರ ಏರಿಸ್ತಾನೆ.
ಯಾರು?
ಅವ.
ಜೋರಾಗ್ಬೇಕಿತ್ತು ನೀನು.
ಜೋರಾಗಿದ್ದೇನೆ ಮೂರು ದಿನದೊಳಗೆ ನೀನು ಕೊಡದೇ ಇದ್ರೆ ನೀನು ಕೊಲ್ತೇನೆ ಅಂತ ಹೇಳಿ ಬಂದಿದ್ದೇನೆ.
ಹ. ಹ. ಮೂರು ದಿನದೊಳಗೆ ಕೊಡದೇ ಇದ್ರೆ ಯಾರಿದ್ದಾಗ ಹೇಳ್ದೆ?
ಮತ್ತೊಂದು ಕೊಟ್ಟಾನು ಕೊಲ್ಲುತ್ತೇನೆ ನಿನ್ನನ್ನು ಅಂತ ಹೇಳಿದ್ದೇನೆ.
ಒಬ್ಬನೇ ಇದ್ದಾಗ ಹೇಳ್ದ್ಯಾ?
ಗಂಡ ಹೆಂಡತಿ ಇಬ್ರು ಇದ್ರು.
ಇಬ್ರು ಇದ್ದ ಹಾ, ಹಾ, ಹಾಗೆ ಹೆದರ್ಸೋದಾಗೆ ಎಲ್ಲರೂ ಇದ್ದಾಗಲೇ ಹೇಳ್ಬೇಕು.
ಆ, ಆ, ಹೌದು. ಮತ್ತೆ ಒಬ್ಬರಿಂದ ಕಡೆ ಮರ್ತೋದ್ರು ಅವನಿಗೆ.
ಹಾ ಹ್ಮ್.
ಹಾ, ಹಾಗಾಗಿ ಹೆಂಡತಿ ಆದ್ರೂ ಎಚ್ಚರಿಸ್ಲಿ ಅನ್ನೋ ಹಾಗೆ ಹೇಳಿ ಬಂದಿದ್ದೇನೆ ತಂದು ಕೊಟ್ಟಾನ ಕೊಡದೆ ಇರ್ಲಿಕ್ಕಿಲ್ಲ ಯಾಕಂದ್ರೆ ಜೋರು ಮಾಡಿದ್ದೇನೆ ನಾನು ಅಲ್ವಾ?
ಹೌದೌದು ಹ ಹಾ, ಹಾ. ಹೌದು.
ಒಟ್ಟು ಅಮ್ಮನನ್ನು ಸಂತೋಷ ಪಡಿಸೋದು ಹೇಗಾಯ್ತು? ಎಂತ ಮಾಡುವುದು ಗೊತ್ತಾಗುದು ನೋಡು. ಕೊಟ್ಟರೆ ರಗಳೆ ಆಯ್ತು ಮಾರ
ದೇವರು ರಚಿಸಿಗ ನಾಟಕ ರಂಗದಿ ಆವುದು ಪಾತ್ರವು ಕೇಳ್ಗೆಳೆಯ. ದೇವರು ರಚಿಸಿಗ ನಾಟಕ ರಂಗದಿ ನಾವದು ಪಾತ್ರವು ಕೇಳ್ಗೆಳೆಯ, ನಾವದು ಪಾತ್ರವು ಕೇಳ್ಗೆಳೆಯ. ಆವುದು ವಿಹಿತವೋ ಆವುದು ಅಹಿತವೋ
ಹೌದು
ಆವುದು ವಿಹಿತವೋ ಆವುದು ಅಹಿತವೋ, ಶಿವನೇ ತೀರ್ಮಾನಿ ಪವಿಷಯ, ಶಿವನೇ ಶಿವನೇ ವಿದ್ಯಾಮ ತೀರ್ಮಾನಿಪ. ಆವುದು ವಿಹಿತವೋ ಆವುದು ಅಹಿತವೋ ಶಿವನೇ ತೀರ್ಮಾನಿಪ ವಿಷಯ. ಆ.
ನೋಡಿದ್ಯಾ ಗೆಳೆಯ?
ಹಾ.
ಇಲ್ಲಿವರೆಗೆ ಉಂಗುರ ಎಲ್ಲಿ ಹೋಯ್ತು ಅಂತ ಸುದ್ದಿ ಸಿಕ್ತಿತ್ತು, ಅಲ್ಲಿ ಹೋದ್ರೆ ಅದೇ ಇರುವುದಿಲ್ಲ ಆಗಿತ್ತು.
ಹ್ಮ್. ಹೌದು.
ಈಗ ಹಾಗಲ್ಲ, ಕೊಟ್ಟವನಲ್ಲಿ ಉಂಟು,
ಹ್ಮ್. ಆದ್ರೆ ಕೊಡುವುದಿಲ್ಲ ಅಂತ ಹೇಳ್ತಾರೆ.
ಇದಕ್ಕೆ ಹೇಳುದು ಇದೆಲ್ಲ ದೇವರ ಆಟ, ದೇವರ ಆಟ ಅಂತ ಹೇಳುದು ಹಾ ಹಾ.
ಹಾ. ಅದು ಅವನ ತಪ್ಪಲ್ಲ, ಪಾರಿತೋಷಕವಾಗಿ ಪಡೆದಂತಹ ಉಂಗುರಲ್ವ ಕೊಡುವುದಕ್ಕೆ ಅವರಿಗೆ ಮನಸ್ಸಿಲ್ಲ, ಆದ್ರೆ ನಮ್ಗೆ ಬಿಡ್ಲಿಕ್ಕಿಲ್ಲ ಪುಣ್ಯಾತ್ಮ, ಹೆದರಿಸಿ ಬಂದಿದ್ದೇನೆ ಈಗ.
ಹೌದು. ಹಾ. ಕೇವಲ ವಸ್ತುವಿನ ಮೇಲೆ ಅವನಿಗಿರುವ ವ್ಯಾಮೋಹ ಅಂತಲ್ಲ, ಅಂಥದ್ದೊಂದು ಅಮೂಲ್ಯವಾದ ವಸ್ತು ನೋಡು, ಅದೆಲ್ಲ ಇಂಥವ್ರ ಕೈಲಿ ಇಂತಿಷ್ಟು ದಿನ ಇರುವ ಯೋಗ ಇದ್ರೆ ತಪ್ಪಿಸ್ಲಿಕ್ಕೆ ಯಾರ ಹತ್ರ ಆಗ್ತದೆ ಹೇಳು?
ಹಾ. ಹ್ಮ್. ಹೌದು.
ಬಹುಶಃ ಅವನಿಗೆ ಇನ್ನೆಷ್ಟು ದಿನ ಈ ಅದನ್ನ ಇಟ್ಕೊಳ್ಳೋ ಯೋಗ ಉಂಟೋ ಏನೋ.
ಅದು ನಮಗೆ ಸಮಸ್ಯೆ ಆದ ಸುಳ್ಳಲ್ವಲ್ಲ ಎಂತದು ಮಾಡುದು?
ನಮಗೆ ಸಮಸ್ಯೆ ಆದದ್ದು ಹೌದು. ಆದ್ರೆ ಎಲ್ಲವನ್ನು ನೋಡುವ ದೇವರೊಬ್ಬ ಇದ್ದಾನಲ್ಲ, ಅವನೇ ಇದಕ್ಕೆ ಉತ್ತರ ಕೊಡ್ತಾನೆ.
ಆ, ದೇವ್ ದೇವನೊಬ್ಬನಿರುವ ಅವನೆಲ್ಲ ನೋಡುತ್ತಿರುವ ಹ್ಮ್
ನೋಡುತ್ತಿರುವ. ಬಹುಶಃ ನನಗೂ ಒಂದೊಂದ್ಸಲ ಅನ್ಸುದು, ನಿನ್ನ ಅಮ್ಮನಿಗೆ ಅವರ ಅಪ್ಪನಿಂದ ಬಂದ ಬಳುವಳಿ ಅಲ್ಲ, ಬಹುಶಃ ಯಾವ ಜನ್ಮದಲ್ಲಿ ನಿನ್ನ ಅಮ್ಮನ ಕುಟುಂಬದವರು ಇವರೆಲ್ಲ ಆಗಿದ್ರೋ ಏನೋ, ಹಾಗಾಗಿ ಇವರೆಲ್ಲರೂ ಕೈಗೂ ಅದು ಹೋಯ್ತು.
ಎಂತದು?
ಭಗವಂತ ಯಾಕೆ ನಾವು ಹಾಗೆ ಯೋಚಿಸಬಾರದು?
ನಿನ್ನ ಇಂಥದ್ದೆಲ್ಲ ಒಂದು ವಿಮರ್ಶೆ ಇರ್ತದಲ್ಲ.
ಹೌದೌದು.
ನಮ್ಮ ಸಮಸ್ಯೆ ನಮಗೆ, ಇವನ್ ಬೇರೆ ದಾರಿ.
ಏನೇ ಇರಲಿ ನಾವು ನಂಬಿದಂತಹ ಶಿವನೇ ಒಂದಲ್ಲ ಒಂದಿನ ಪ್ರಸಾದ ರೂಪವಾಗಿ ಶಿವಪ್ರಸಾದ ಮತ್ತೆ ವಜ್ರದುಂಗುರವನ್ನ ನಮಗೆ ಕೊಡ್ತಾನೆ ಅನ್ನೋ ನಿರೀಕ್ಷೆಯಲ್ಲೇ ನಾವಿರುವುದು.
ಆ ಆ ಹ್ಮ್. ಹ್ಮ್. ಅಲ್ವಾ ಅದೊಂದು ನಂಬಿಕೆ ಬಿಟ್ಟು ಬೇರೆ ಎಂಥದ್ದು ಮಾರಾಯ.
ಹೌದು.
ಅಲ್ವಾ?
ಇರ್ಲಿ, ಬೇಸರ ಮಾಡ್ಕೊಳ್ಬೇಡ ಹೇಗಿದ್ರು ಅಮ್ಮನ ಸಮಾಧಾನ ಮಾಡು ಇನ್ನು
ಆ ಆಯ್ತು ನೀ ಇದ್ದೆಲ್ಲ ಸಮಾಧಾನ ಮಾಡುವುದಕ್ಕೆ.
ದಿನಮಣಿಯು ಉದಯಿಸುವ ಸಮಯದಿ ಇನಿಯ ನೆನೆಗೆ ತಾನಡೆ ತಂದು
ರಮಣ ರಮಣ ಅಯ್ಯೋ
ಮರಣವೊಮ್ಮೀಗ ರಮಣನ ಕಾಣುತ್ತಲೀ ಮರುಗಿ ಬಿಕ್ಕಳಿಸುತ್ತ ತಾರೆಯು ಹರಣವಾಗಿಹುದು ಉಂಗುರವು ಎನ್ನುತ್ತಲೇ ಇರಿದು ಹೋದವರು ಇರಿದು ಹೋದರೆ.
ಏತಕ್ಕೆ ಮಲಗಿಹೇ?